ಶ್ರೀ ಗುರುಭ್ಯೋ ನಮಃ. ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸ್ವಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಂಶ್ಚ ಗುರೋ ಶ್ರೀಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ gita jayanthi, ಭಗವಂತ ತತ್ವಜ್ಞಾನವನ್ನ ಅರ್ಜುನನ ಮುಖಾಂತರವಾಗಿ ಜಗತ್ತಿಗೆ ನೀಡಿರುವಂತಹ ಅತ್ಯದ್ಭುತವಾದ ದಿನ. ಕುರುಕ್ಷೇತ್ರದಲ್ಲಿ ಭಗವಂತ ಭಗವದ್ಗೀತೆಯನ್ನ ಅರ್ಜುನನಿಗೆ ಉಪದೇಶವನ್ನು ಮಾಡಿರುವಂಥದ್ದು. ಶಾಸ್ತ್ರದಲ್ಲಿ ಅಥವಾ ಸಂಸ್ಕೃತ ಸಾಹಿತ್ಯದಲ್ಲಿ ಹಲವಾರು ಗೀತೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಗೋಪಿ ಗೀತೆ, ಭ್ರಮರ ಗೀತೆ, ರುದ್ರಗೀತೆ, ಉದ್ಧವ ಗೀತೆ, ಬಹಳಷ್ಟು ಗೀತೆಗಳನ್ನ ನಾವು ಸಂಸ್ಕೃತ ಸಾಹಿತ್ಯದಲ್ಲಿ ಕಾಣ್ತೀವಿ. ಅದರಲ್ಲಿ ಎರಡು ಪ್ರಖ್ಯಾತವಾಗಿರುವಂತಹ ಗೀತೆಗಳು ಅಂತ ಅಂದ್ರೆ, ಒಂದು ಭಗವಂತ ತಾನು ಉಪದೇಶ ಮಾಡಿರುವಂತಹ ಭಗವದ್ಗೀತೆ ಅರ್ಜುನನಿಗೆ, ಇನ್ನೊಂದು ಉದ್ಧವನಿಗೋಸ್ಕರ ಉಪದೇಶ ಮಾಡಿರುವಂತಹ ಗೀತೆ, ಅದು ಉದ್ಧವ ಗೀತೆ. ಅದು ಕೇಳಿರೋರ ಹೆಸರಿನಿಂದ ಪ್ರಖ್ಯಾತವಾಗಿರುವಂಥದ್ದು. ಅಲ್ಲೂ ಭಗವಂತನೇ ಉಪದೇಶ ಮಾಡಿರುವುದು ಉದ್ಧವನಿಗೆ. ಇಲ್ಲಿ ಅರ್ಜುನನಿಗೆ ತಾನು ಉಪದೇಶ ಮಾಡಿರುವಂತಹ ಗೀತೆ ಅದು ಭಗವದ್ಗೀತೆ ಅನ್ನುವಂತಹ ಹೆಸರಿನಿಂದ ಪ್ರಖ್ಯಾತವಾಗಿರುವಂಥದ್ದು. ಕಾರಣ, ಭಗವದ್ಗೀತೆಯಲ್ಲಿ ಎಲ್ಲವೂ ಇದೆ. ಭಗವದ್ಗೀತೆಯಲ್ಲಿ ಇಲ್ಲದೆ ಇರುವಂತಹ ವಿಷಯವೇ ಯಾವುದೂ ಇಲ್ಲ. ಮಹತ್ವಾತ್ ಭಾರವತ್ವಾಚ ಮಹಾಭಾರತ ಉಚ್ಯತೆ ಅಂತ ಹೇಳಿದ ಹಾಗೆ ಮಹಾಭಾರತದ ಒಂದು ಪಾರಿಜಾತ ಪುಷ್ಪ ಅಂತ ಅನ್ಕೊಂಡ್ರೆ ಅದರ ಮಧು ಅದು ಭಗವದ್ಗೀತೆ. ಮಹಾಭಾರತಕ್ಕೆ ಒಂದು ಮಾತು ಹೇಳ್ತಾರೆ, ಯತಿಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿನ ಪುತ್ರ ಕುಚಿತ. ಅಂದ್ರೆ ಮಹಾಭಾರತದಲ್ಲಿ ಇಲ್ಲದೇ ಇರುವಂತಹ ವಿಷಯವೇ ಯಾವುದೂ ಇಲ್ಲ, ಎಲ್ಲವೂ ಮಹಾಭಾರತದಲ್ಲಿದೆ. ಆ ಮಹಾಭಾರತದಲ್ಲಿ ಬರುವಂತಹ ಯುದ್ಧಕ್ಕಿಂತ ಮುಂಚೆ ಬಂದಿರುವಂಥದ್ದು ಭಗವದ್ಗೀತೆ ಆದ್ರೆ, ಯುದ್ಧ ಆದ್ಮೇಲೆ ಬಂದಿರುವಂಥದ್ದು ವಿಷ್ಣು ಸಹಸ್ರನಾಮ. ಭಗವಂತ ವೇದವ್ಯಾಸ ರೂಪದಿಂದ ನಮ್ಮೆಲ್ಲರಿಗೆ ತಿಳಿಯಲಿ ಅಂತ ಹೇಳಿ ಭಗವಂತ ಭಗವದ್ಗೀತೆಯನ್ನ ರಚನೆಯನ್ನ ಮಾಡಿಕೊಟ್ಟಿದ್ದಾನೆ. ಮಹಾಭಾರತ ಅಮೃತ ಸಮಾನವಾಗಿರುವಂಥದ್ದು. ಸಕಲ ವೇದಗಳ ಸಾರ ಆ ಮಹಾಭಾರತದಲ್ಲಿ ಇಟ್ಟಿದ್ದಾರೆ. ಆ ಮಹಾಭಾರತದಲ್ಲಿ ಬರುವಂಥದ್ದು ಭಗವದ್ಗೀತೆ. ಗೀತಾ ಸುಗೀತಾ ಕರ್ತವ್ಯ ಕಿಮನ್ನೈ ಶಾಸ್ತ್ರ ಸಂಗ್ರಹಿ ಯಾಸ್ವಯಂ ಪದ್ಮನಾಭಸ್ಯ ಮುಖ ಪದ್ಮಾದಿ ವಿನಿಸ್ಮೃತ. ಭಗವಂತನ ಮುಖಕಮಲದಿಂದ ಬಂದಿರುವಂತಹ ಭಗವದ್ಗೀತೆ ಮಹಾಭಾರತವನ್ನ ಯಾರು ತಾನೇ ಓದದೇ ಇರ್ತಾರೆ, ಎಲ್ಲವನ್ನ ಪಡೀತಾರೆ ಓದಿರುವಂಥವ್ರು ಅಂತ ಹೇಳಿ ನಾವು ಕಾಣ್ತಾ ಇದ್ದೇವೆ. ಕೃಷ್ಣದ್ವೈಪಾಯನಂ ವಿದ್ದಿ, ಇದನ್ನ ರಚನೆ ಮಾಡಿಕೊಟ್ಟಿರುವಂತಹ ಭಗವಂತ ವೇದವ್ಯಾಸನಾಗಿ ಬಂದಿದ್ದಾನೆ. ಇವನು ಯಾರು? ವಿದ್ಧಿ ನಾರಾಯಣಂ ಪ್ರಭುಂ. ಭಗವಂತ ಸಾಕ್ಷಾತ್ ನಾರಾಯಣ ವೇದವ್ಯಾಸನಾಗಿ ಬಂದಿದ್ದಾನೆ. ಯಾಕೆ ಅಂದ್ರೆ ಕೋಹ್ಯನ್ನ ಪುಂಡರೀಕಾಕ್ಷ ಮಹಾಭಾರತ ಗರ್ಭವೇ, ಇಂತಹ ಅತ್ಯದ್ಭುತವಾದ ಗ್ರಂಥವನ್ನ ಭಗವಂತನನ್ನ ಬಿಟ್ಟು ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ? ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಯಾಕೆ? ಮಹತ್ವವಾಗಿರುವಂತಹ ಪ್ರಮೇಯಗಳ ಸಂಗ್ರಹ ಅದು ಮಹಾಭಾರತದಲ್ಲಿದೆ. ಯಾಕೆ ಅಂದ್ರೆ ಮಹಾಭಾರತವನ್ನ ಹೆಸರನ್ನ ಕೇಳದೇ ಇರುವಂತಹ ಜನನೂ ಇಲ್ಲ, ಅದನ್ನ ಪೂರ್ಣವಾಗಿ ನಾವು ಓದಿ ಮುಗಿಸಿದ್ದೀವಿ ಅಂತ ಹೇಳುವಂತಹ ಜನನೂ ಇಲ್ಲ. ಅಷ್ಟು ಅದರ ಒಂದು ವೈಶಿಷ್ಟ್ಯತೆಯಿಂದ ಕೂಡಿರುವಂಥದ್ದು. ಕಾರ್ಷ್ಣ ವೇದ, ಪಂಚಮ ವೇದ ಅಂತ ಅನಿಸ್ಕೊಂಡಿರುವಂಥದ್ದು ಈ ಮಹಾಭಾರತ. ಅದರಲ್ಲಿ ಬಂದಿರುವಂಥದ್ದು ಈ ಭಗವದ್ಗೀತೆ. ಭಗವಂತ ಕೃಷ್ಣ ಪರಮಾತ್ಮನಾದಾಗ ತನ್ನ ಬಾಯಿಯಲ್ಲಿ ಬ್ರಹ್ಮಾಂಡವನ್ನು ತೋರಿಸಿದ್ದಾನೆ ತನ್ನ ತಾಯಿಗೆ. ಹಾಗೆ ಸಕಲ ಶಾಸ್ತ್ರಗಳ ಸಾರವನ್ನ ಪುಟ್ಟದಾಗಿರುವಂತಹ 700 ಶ್ಲೋಕಗಳಲ್ಲಿ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಅದಕ್ಕೆ ಮಹಾಕೌರ್ಮದಲ್ಲಿ ಒಂದು ಮಾತು ಹೇಳ್ತಾರೆ, ಭಾರತಂ ಸರ್ವಶಾಸ್ತ್ರೇಷು, ಎಲ್ಲವನ್ನ ಓದಿ ಅಂತ ಶಾಸ್ತ್ರ ಹೇಳ್ತದೆ. ಎಲ್ಲ ಓದ್ಲಿಕ್ಕಾಗಿಲ್ಲ, ಕನಿಷ್ಠ ಪಕ್ಷ ಮಹಾಭಾರತವನ್ನ ಓದಿ. ಅದರಲ್ಲೂ ಭಾರತೇ ಗೀತಿಕಾವರ, ಭಗವದ್ಗೀತೆಯ ಅಧ್ಯಯನವನ್ನ ಮಾಡಿ, ಜೊತೆಗೆ ವಿಷ್ಣು ಸಹಸ್ರನಾಮಾಪಿ ಜ್ಞೇಯಂ ಪಾಠ್ಯಂಚ ತದ್ವಯಂ. ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ ಇವೆರಡರ ಅಧ್ಯಯನ ಇದು ಮೋಕ್ಷಕ್ಕೆ ಸಾಧನವಾ. ಕಾರಣ, ಮಹಾಭಾರತದ ಒಂದೊಂದು ಶಬ್ದಗಳಿಗೂ ನಿರಂತರವಾಗಿ ನೂರ್ನೂರು ಅರ್ಥವನ್ನು ಹೇಳಬಹುದಂತೆ. ವಿಷ್ಣು ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ, ಅಷ್ಟು ಶ್ರೇಷ್ಠವಾಗಿರುವಂಥದ್ದು ಆ ವಿಷ್ಣು ಸಹಸ್ರನಾಮ. ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧವಾದ ಪುರುಷಾರ್ಥವನ್ನ ನೀಡುವಂತಹ ಗ್ರಂಥ ಅದು ಶ್ರೀಮನ್ ಮಹಾಭಾರತ. ಈ ಮಹಾಭಾರತದಲ್ಲಿ ಬಂದಿರುವಂಥದ್ದು ಭಗವದ್ಗೀತೆ. ಏನಿದೆ ಭಗವದ್ಗೀತೆಯಲ್ಲಿ ಅಂತ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಒಂದು ಶ್ಲೋಕವನ್ನ ಹೇಳ್ತಾರೆ. ಸಾಮಾನ್ಯವಾಗಿ ಭಗವಂತ ಎಷ್ಟು ಸುಂದರವಾಗಿ ಅದನ್ನು ನಿರ್ಣಯ ಮಾಡಿ ಕೊಟ್ಟಿದ್ದಾನೆ ಅಂದ್ರೆ, ಸರ್ವೋಪನಿಷದೋ ಗಾವೋ ದೊಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಎಲ್ಲ ಉಪನಿಷತ್ತುಗಳು ಅಂತ ಏನಿದ್ದಾವೋ ಆ ಎಲ್ಲ ಉಪನಿಷತ್ತುಗಳೇ ಗೋವುಗಳಾಗಿ ನಿಂತಿದ್ದಾವೆ. ಗೋವಳಿಗನಾಗಿ ಭಗವಂತ ಕೃಷ್ಣ ಪರಮಾತ್ಮ ನಿಂತಿದ್ದಾನೆ. ಆ ಗೋವಿಗೆ ಒಂದು ಕರು ಬೇಕು, ಆ ಕರು ಅರ್ಜುನ ಅಂತ ಹೇಳ್ತಾರೆ. ಭಗವಂತ ಕರೆದಿರುವಂತಹ ಹಾಲೆ ಅದು ಅಮೃತಮಯವಾಗಿರುವಂಥದ್ದು. ಸಕಲ ಶಾಸ್ತ್ರಗಳ ಸಾರ ಆ ದುಗ್ಧ, ಆ ಹಾಲು ಏನು ಬಂದಿದೆ ಅಲ್ಲ, ಅದು ಗೀತಾಮೃತಂ ಮಹತ್. ಬರೇ ಹಾಲು ಅಂತ ಹೇಳಿಲ್ಲ, ಅಮೃತವಾಗಿರುವಂತಹ ಹಾಲು. ಯಾರು ಗೀತೆಯನ್ನ ಅಧ್ಯಯನ ಮಾಡ್ತಾರೆ, ಶ್ರವಣ ಮಾಡ್ತಾರೆ, ಕೇಳ್ತಾರೆ, ಅಮೃತವನ್ನ ಕುಡಿದವರು ಹೇಗೆ ದೇವತೆಗಳಾಗಿ ಮೋಕ್ಷವನ್ನ ಪಡೀತಾರೋ ಹಾಗೆ ಭಗವದ್ಗೀತೆಯನ್ನ ಸರಿಯಾಗಿ ಅಧ್ಯಯನ ಮಾಡದಂಥವ್ರು ಮೋಕ್ಷವನ್ನ ಕುರಿತು ಹೋಗ್ತಾರಪ್ಪ. ಗೀತೆಯನ್ನ ನರನಾಗಿರುವಂತಹ, ಅಂದ್ರೆ ನರಾಂಶನಾಗಿರುವಂತಹ ಅರ್ಜುನನಿಗೆ ನಾರಾಯಣ ಅಂದ್ರೆ ಕೃಷ್ಣ ಪರಮಾತ್ಮ ಉಪದೇಶವನ್ನ ಮಾಡಿದ್ದಾನೆ. ನರ ಅಂದ್ರೆ ನಮ್ಮೆಲ್ಲರ ಪ್ರತಿನಿಧಿಯಾಗಿರುವಂತಹ, ಸಕಲ ನರರ ಪ್ರತಿನಿಧಿಯಾಗಿರುವಂತಹ ಅರ್ಜುನನನ್ನ ಮುಂದಿಟ್ಟುಕೊಂಡು ಭಗವಂತ ನಾರಾಯಣ ನೀಡಿರುವಂತಹ ಜ್ಞಾನದ ಸಂದೇಶ, ತತ್ವಜ್ಞಾನದ ಸಂದೇಶ ಅದು ಭಗವದ್ಗೀತೆ. ಭಗವದ್ಗೀತೆಯನ್ನ ಮೂರು ವಿಭಾಗವನ್ನಾಗಿ ಮಾಡಬಹುದು. ಒಂದು ಮೊದಲನೇ ಷಟ್ಕ ಅಂದ್ರೆ ಆರು ಅಧ್ಯಾಯ. ಎರಡನೇ ಅಧ್ಯಾಯದಲ್ಲಿ ಅಂದ್ರೆ ಎರಡನೇ ಭಾಗದಲ್ಲಿ 6, ಮೂರನೇ ಭಾಗದಲ್ಲಿ 6, ಅಂದ್ರೆ 18 ಅಧ್ಯಾಯಾತ್ಮಕವಾಗಿರುವಂಥದ್ದು ಈ ಭಗವದ್ಗೀತೆ. ಈ ಭಗವದ್ಗೀತೆಯಲ್ಲಿ ಏನಿದೆ ಅಂಥದ್ದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ಮೊದಲನೇ ಷಟ್ಕದಲ್ಲಿ 6 ಅಧ್ಯಾಯದಲ್ಲಿ ತತ್ವಜ್ಞಾನವನ್ನ ಪಡಿಬೇಕು ಅಂತ ಅಂದ್ರೆ ಅದಕ್ಕೆ ಬೇಕಾಗಿರುವಂತಹ ಉಪಾಯವನ್ನು ತಿಳಿಸಿದ್ದಾರೆ. ಕರ್ಮಯೋಗದ ಒಂದು ಮಹತ್ವವನ್ನು ತಿಳಿಸಿದ್ದಾರೆ. ಕರ್ಮ ಮುಖ್ಯನೋ ಜ್ಞಾನ ಮುಖ್ಯನೋ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಜ್ಞಾನಪೂರ್ವಕವಾಗಿ ಕರ್ಮವನ್ನ ಮಾಡಿದಾಗ ಮಾತ್ರ ಅದು ಭಗವಂತನ ಅನುಗ್ರಹಕ್ಕೆ ಸಾಧ್ಯ. ಇದು ಮೊದಲನೇ ವಿಭಾಗದಲ್ಲಿ ತಿಳಿಸಿರುವಂಥದ್ದು. ಇನ್ನು ಎರಡನೇ ಷಟ್ಕದಲ್ಲಿ, ಎರಡನೇ 6 ಅಧ್ಯಾಯದಲ್ಲಿ ಮುಖ್ಯವಾಗಿ ಮೋಕ್ಷಕ್ಕೆ ಸಾಧನ ಭೂತವಾಗಿರುವಂತಹ ಎಲ್ಲ ವಿಶೇಷವಾದ ವಿವರಣೆಯನ್ನ ಕೊಟ್ಟಿದ್ದಾರೆ. ಇನ್ನು ತೃತೀಯದಲ್ಲಿ ಒಂದು ಜ್ಞಾನ, ಎರಡನೇದ್ದು ಕರ್ಮ, ಮೂರನೇದ್ದು ಮೋಕ್ಷ. ತೃತೀಯದಲ್ಲಿ ಪೂರ್ಣ ವಿಸ್ತಾರವಾಗಿ ಮೋಕ್ಷದ ವಿವರಣೆಯನ್ನ ಕೊಟ್ಟಿದ್ದಾರೆ. ಅಷ್ಟು ವಿಸ್ತೃತವಾಗಿರುವಂಥದ್ದು ಈ ಭಗವದ್ಗೀತೆ. ಭಗವದ್ಗೀತೆಯನ್ನ ಅಧ್ಯಯನ ಮಾಡುವಂತಹ ಎಲ್ಲರಿಗೂ ಬರುವಂತಹ ಒಂದು ಸಾಮಾನ್ಯವಾದ ಪ್ರಶ್ನೆ, ಈ ಭಗವದ್ಗೀತೆ 18 ಯಾಕಿದೆ, 18 ಅಧ್ಯಾಯ ಅಂತಾರಲ್ಲ, ಇದರಲ್ಲೇನಾದ್ರೂ ಹಿನ್ನೆಲೆ ಇದೆನಾ, ಇದರ ಮಹತ್ವ ಏನು, 18 ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಶಾಸ್ತ್ರದಲ್ಲಿ ಬಹಳಷ್ಟು ಉತ್ತರವನ್ನು ನೀಡಿದ್ದಾರೆ. ಎಲ್ಲರಿಗೂ ತಿಳಿಲಿ ಅಂತ ಹೇಳಿ ಒಂದೆರಡು ಅಂಶವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. 18 ಏನು ಇದರ ಸಂಕೇತ? ಬಹಳ ಗುಪ್ತವಾಗಿರುವಂತಹ ರಹಸ್ಯವಾಗಿರುವಂತಹ ವಿಷಯವನ್ನು ತಿಳಿಸ್ತಾರೆ. ಏನು 18 ಅಂತ ಕೇಳಿದ್ರೆ, ಪಂಚ ಪಾಂಡವರು, ದ್ರೌಪದಿ ಮತ್ತು krishna 7 ಪಾತ್ರಗಳಿಂದ ಕೂಡಿರುವಂತದ್ದು ಮಹಾಭಾರತ. ಈ 7 18 ಸೂಚಿಸ್ತಾ ಇದ್ದಾವೆ. ಏನ್ 18 ಅಂತ ನೋಡಿದ್ರೆ, ಮೊದಲನೇದಾಗಿ ಧರ್ಮರಾಜ ಇದ್ದಾನೆ. ಅವನು ಧರ್ಮದ ಪ್ರತಿನಿಧಿಯಾಗಿರುವಂಥವನು. ಮೊದಲನೇದಾಗಿ ಧರ್ಮ ಅಂತ ಬರ್ಕೊಳ್ಬೇಕು, ಧರ್ಮ ಅಂತ ಚಿಂತನೆ ಮಾಡಬೇಕು. ಇನ್ನು ಭೀಮಸೇನ ಇದ್ದಾನೆ. ಶುದ್ಧೇ ಭಾಗವತೆ ಧರ್ಮೇ ನಿಯತೋ ಯದೃಕೋದರಃ, 10 ಗುಣದಿಂದ ಕೂಡಿರುವಂಥವನು ಭೀಮಸೇನ. ಅದನ್ನಿಲ್ಲಿ ಹೇಳ್ತಾರೆ. ಭಕ್ತಿ ಜ್ಞಾನಂ ಸ ವೈರಾಗ್ಯಂ ಪ್ರಜ್ಞಾ ಮೇಧಾಂ ಧೃತಿಸ್ಥಿತಿ ಯೋಗ ಪ್ರಾಣ ಬಲಂಚೈವ ವೃಕೋದರ ಇತಿ ಸ್ಮೃತಃ. 10 ಗುಣಗಳಿಂದ ಕೂಡಿರುವಂಥವ್ರು ಭೀಮಸೇನ ದೇವರು, 10 ಗುಣಗಳ ಪ್ರತಿನಿಧಿಯಾಗಿರುವಂಥವ್ರು. ಇನ್ನು ಅರ್ಜುನ ಇದ್ದಾನೆ, ಶ್ರವಣ ಮನನ ನಿಧಿಧ್ಯಾಸನ ಈ 3 ಗುಣಗಳಿಂದ ಕೂಡಿರುವಂಥವನು. ಇನ್ನು ನಕುಲ ಶೀಲಕ್ಕೆ ಉತ್ತಮ ಉದಾಹರಣೆ. ಸಹದೇವ ವಿನಯ ಹೇಗಿರಬೇಕು ಅದರ ಪ್ರತಿನಿಧಿಯಾಗಿರುವಂಥವನು. ದ್ರೌಪದಿ ಭಾರತೀ ದೇವಿ ಸಾಕ್ಷಾತ್ತಾಗಿ ವೇದಕ್ಕೆ ಅಭಿಮಾನಿಯಾಗಿರುವಂಥವಳು. ಇನ್ನು krishna ಪರಮಾತ್ಮ ಸಕಲ ವೇದಗಳಿಂದ ಪ್ರತಿಪಾದ್ಯನಾಗಿರುವಂಥವನು. ಈ 18ರ ಒಂದು ರಹಸ್ಯವನ್ನ ಶಾಸ್ತ್ರಕಾರರು ನಮಗೆ ತಿಳಿಸಿದ್ದಾರೆ. ಅಷ್ಟು ಆ 18ರಲ್ಲಿ ಒಂದು ಮುಖ್ಯವಾದ ಅಂಶವನ್ನು ತಿಳಿಸ್ತಾರೆ. ಇನ್ನು ಈ ಸಂಸಾರ ಅಂತ ನಾವೇನ್ ಹೇಳ್ತೀವಲ್ಲ, ಜೀವ ಅಂತ ನಾವೇನ್ ಹೇಳ್ತೀವಲ್ಲ, ಈ ಜೀವಕ್ಕೆ 18ರ ನಂಟು ಮತ್ತು ಗಂಟು ಎರಡೂ ಇರುವಂಥದ್ದು ಬಹಳ ಸುಂದರವಾಗಿ ತಿಳಿಸ್ತಾರೆ. ಇನ್ನೊಂದು ರೀತಿಯಾಗಿ ಚಿಂತನೆ ಮಾಡುವಂತಹ ವಿಧಾನ, 15 ಜಡ ಬೇಲಿಗಳಿಂದ ಕೂಡಿರುವಂಥವನೇ ಈ ಜೀವ. 16ನೇಯವನಾಗಿರುವಂಥವನು, 17ನೇದ್ದು ಪ್ರಕೃತಿ, 18 ಪುರುಷೋತ್ತಮ, ಸಾಕ್ಷಾತ್ ಭಗವಂತ. ಅಂದ್ರೆ ಇಲ್ಲಿ ಒಂದು ಸ್ಪಷ್ಟತೆ ಮಾಡಿಬಿಡ್ತಾರೆ. 15 ಬೇಲಿಗಳು ಅಂತ ಹೇಳಿದ್ರು. ಏನು 15 ಬೇಲಿಗಳು ಅಂತ ಕೇಳಿದ್ರೆ, ಶ್ರದ್ಧೆ, ಆಕಾಶ, ಗಾಳಿ, ಬೆಂಕಿ, ನೀರು, ನೆಲ, 10 ಇಂದ್ರಿಯಗಳು, ಮನಸ್ಸು, ಅನ್ನ, ವೀರ್ಯ, ಆಲೋಚನೆ, ಮಾತು, ಕೃತಿ, ಸ್ಥಿರ ಮತ್ತು ಚರ, ಎಲ್ಲ ಸ್ವತ್ತುಗಳು ಮತ್ತು ಹೆಸರು. 15 ಇದರಿಂದ ಕೂಡಿರುವಂಥದ್ದು ಈ 15 ಬೇಲಿಗಳು ಒಬ್ಬ ಜೀವನಿಗೆ. ಅಂದ್ರೆ ಸಂಸಾರದಲ್ಲಿ ಈ 15 ಕೂಡಿರುವಂಥವನು ಇದನ್ನ ದಾಟ್ಲಿಕ್ಕೋಸ್ಕರವಾಗಿ ಭಗವಂತ ನೀಡಿರುವಂತಹ ಜ್ಞಾನದ ಸಂದೇಶ ಅದು ಭಗವದ್ಗೀತೆ. ನಮಗಿಲ್ಲೊಂದು ಪ್ರಶ್ನೆ ಬರುತ್ತೆ. ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿದ್ದಾನೆ 5000 ವರ್ಷಗಳ ಹಿಂದೆ. ಆ ಮಾತು 5000 ವರ್ಷದ ಹಿಂದೆ ಇರುವಂಥದ್ದು ಇವತ್ತಿನ ಮಟ್ಟಿಗೆ ನಾವು ಆ ಭಗವದ್ಗೀತೆಯನ್ನ ಹೇಗೆ ತಿಳಿದುಕೊಳ್ಳೋದು? 5000 ವರ್ಷದ ಹಿಂದೆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿರುವಂಥದ್ದು, ಅದು ಕುರುಕ್ಷೇತ್ರದಲ್ಲಿ. ಅಂಥದ್ರಲ್ಲಿ ಆ ಭಗವದ್ಗೀತೆಯನ್ನ ನಾವ್ ಯಾಕೆ ಓದಬೇಕು, ನಾವು ಓದೋದ್ರಿಂದ ನಮಗೇನ್ ಲಾಭ ಅಂತ ಆಧುನಿಕರು ಪ್ರಶ್ನೆಯನ್ನು ಮಾಡಿಕೊಂಡ್ರೆ ಅದಕ್ಕೆ ಶಾಸ್ತ್ರ ಬಹಳ ಸುಂದರವಾಗಿ ನಮಗೆ ಒಂದು ನಿರ್ಣಯವನ್ನ ಕೊಡ್ತಾ ಇದ್ದಾರೆ. ಕುರುಕ್ಷೇತ್ರ ಎಲ್ಲೋ ಉತ್ತರ ಭಾರತದಲ್ಲಿರುವಂತಹ ಒಂದು ಭೂಭಾಗ ಅಂತ ನಾವು ಅನ್ಕೋಬಾರದು. ನಮ್ಮೆಲ್ಲರ ಹೃದಯ ಅಂತೇನಿದೆ ಅಲ್ಲ, ಅದೇ ಕುರುಕ್ಷೇತ್ರ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೆ ಸಮಾವೇತ ಯುಯುತ್ಸವಃ, ಪ್ರಾರಂಭದಲ್ಲೇ ಬಂದಿರುವಂತಹ ಶ್ಲೋಕ ಇದು. ನಮ್ಮ ಹೃದಯ ಅಂತೇನಿದೆ ಅಲ್ಲ, ಅದೇ ಕುರುಕ್ಷೇತ್ರ. ನಮ್ಮ ಬದುಕೆ ಕುರುಕ್ಷೇತ್ರವಾಗಿರುವಂಥದ್ದು. ಪಾಂಡವರು ಮತ್ತು ಕೌರವರು ಕುರುಕ್ಷೇತ್ರದಲ್ಲಿ ಹೇಗಿದ್ದಾರೋ ಹಾಗೇ ನಮ್ಮೊಳಗೆ ಮಹಾಭಾರತದ ಯುದ್ಧ ನಡೀತಾ ಇರ್ತದೆ. ನಮ್ಮೊಳಗೆ ಕೌರವರು ಇದ್ದಾರೆ, ಪಾಂಡವರು ಇದ್ದಾರೆ. ಅಕ್ಷೋಹಿಣಿ 18 ಅಕ್ಷೋಹಿಣಿ ಸೈನ್ಯ ಇದೆ. ನಮ್ಮೊಳಗೆ ದುರ್ಯೋಧನ ಇದ್ದಾನೆ. ಯಾರು ದುರ್ಯೋಧನ? ಬೇರೆಯವರ ಆಸ್ತಿಯನ್ನ ಹೇಗಾದ್ರೂ ಮಾಡಿ ಕದ್ದು ಆದ್ರೂ ಪರವಾಗಿಲ್ಲ ಲಪಟಾಯಿಸಬೇಕು ಅಂತ ಅನ್ನುವಂತಹ ಬುದ್ಧಿ, ಅದು ದುರ್ಯೋಧನ.
ನಮ್ಮೊಳಗಿರುವಂತಹ ದುಶ್ಯಾಸನ ಇದ್ದಾನೆ, ಪರಸ್ತ್ರೀಯರ ಮೇಲೆ ದೃಷ್ಟಿಯನ್ನ ಹಾಕುವಂಥವು. ನಮ್ಮೊಳಗೆ ವಿಕರ್ಣ ಸಜ್ಜನಿಕೆ ಇದೆ ಅಂದ್ರೆ ಮುಖವಾಡವನ್ನ ಹಾಕೊಂಡಿರುವಂಥದ್ದು. ಕರ್ಣ ಬಹಳ ಸಜ್ಜನ ಅಂತ ಅನ್ಕೋಬೇಕು ಜನ ಎಲ್ಲ. ಆ ರೀತಿ ಮುಖವಾಡದ ಮಾತುಗಳನ್ನ ನಮ್ಮಲ್ಲಿ ನಾವು ಹಾಕೊಳ್ತಾ ಇರ್ತೀವಿ. ಸಾವಿರಾರು ದುಷ್ಟ ವೃತ್ತಿಗಳು ನಮ್ಮಿಂದ ಆಗಿಂದಾಗ ನಡೀತಾನೇ ಇರ್ತಾ ಇದ್ದಾವೆ. ಇದನ್ನ ನಾವು ಪ್ರತಿನಿತ್ಯದಲ್ಲಿ ಪ್ರತಿ ಕ್ಷಣದಲ್ಲಿ ನಾವು ಕಾಣಬಹುದು. ಸಜ್ಜನ ಕೆಲಸವನ್ನೂ ಮಾಡ್ತಾನೆ ಮನುಷ್ಯ, ದೌರ್ಜನ್ಯ ಕೆಲಸವನ್ನೂ ಮಾಡ್ತಾನೆ, ಒಳಿತನ್ನು ಯೋಚನೆ ಮಾಡ್ತಾನೆ, ಕೆಟ್ಟದನ್ನು ಯೋಚನೆ ಮಾಡ್ತಾನೆ. ಒಂದ್ಸಾರಿ ಸುಖ, ಒಂದ್ಸಾರಿ ದುಃಖ, ಎಲ್ಲವೂ ನಡೀತಾ ಇರ್ತದೆ. ನಾವು ಲೋಕದಲ್ಲಿ ಕಾಣ್ತೀವಿ. ಸಾಮಾನ್ಯವಾಗಿ ಇದರಲ್ಲಿ ನಾವು ಮಹಾಭಾರತವನ್ನು ಪೂರ್ಣ ಕೇಳಿರೋರಿಗೆ ನಮಗೆ ಚೆನ್ನಾಗಿ ಗೊತ್ತು. ಮಹಾಭಾರತದಲ್ಲಿ ಯಾರು ಗೆದ್ದಿದ್ದು? ಪಾಂಡವರು ಗೆದ್ದಿದ್ದು. ಅಂದ್ರೆ ಸತ್ವಗುಣ ನಮ್ಮಲ್ಲಿರುವಂಥದ್ದು, ಅಂದ್ರೆ ನಿನ್ನೊಳಗೆ ನಡೆಯುವಂತಹ ಯುದ್ಧದಲ್ಲಿ ಕೌರವರಿಗೆ ಗೆಲುವು ಸಿಗದಂತೆ, ಪಾಂಡವರಿಗೆ ಗೆಲುವು ಸಿಗುವಂತೆ ಮಾಡುವಂತಹ ಜವಾಬ್ದಾರಿ ನಿನ್ನ ಮೇಲಿದೆ. ಮಾನಸಿಕವಾಗಿರುವಂತಹ ಎಷ್ಟೋ ಸಮಸ್ಯೆಗಳಿರಬಹುದು, ಆ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಅದು ಭಗವದ್ಗೀತೆ. ಮನೋಶಾಸ್ತ್ರ ಅಂತ ಕರೆದಿದ್ದಾರೆ. ಎಷ್ಟೋ ಜನ ವಿಜ್ಞಾನಿಗಳು, ಹೊರದೇಶದಲ್ಲಿರುವಂತಹ ದೊಡ್ಡ ದೊಡ್ಡ ವಿದ್ವಾಂಸರು, ಅವರೆಲ್ಲರೂ ಈ ಭಗವದ್ಗೀತೆಯ ಅಧ್ಯಯನವನ್ನು ಮಾಡ್ತಾರೆ, ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಅಷ್ಟಾದ್ರೂ ಈ ಭಗವದ್ಗೀತೆಯ ಪೂರ್ಣ ಪ್ರಮಾಣದ ಅರ್ಥವನ್ನು ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ. ಅಂತಹ ವಿಶ್ವಕೋಶ ಅದು ನಮ್ಮ ಭಗವದ್ಗೀತೆ. ಕೃಷ್ಣ ಪರಮಾತ್ಮ ಹೇಳುವಂತಹ ಮಾತು, ಭಗವದ್ಗೀತೆಯ ಅಧ್ಯಯನ ಮಾಡಬೇಕಾದ್ರೆ ಈ ಅನುಸಂಧಾನ ನಮ್ಮಲ್ಲಿ ಬರಬೇಕು. ನೀನು ಕೌರವನಾಗಬೇಡ, ಅಂದ್ರೆ ಕೆಟ್ಟ ಕೆಲಸ ಮಾಡಬೇಡ, ನೀ ಪಾಂಡವನಾಗು, ಅದರಲ್ಲೂ ಅರ್ಜುನನಾಗು, ಧರ್ಮವನ್ನ ಹಿಡಿ. ಯಥೋ ಧರ್ಮ, ಎಲ್ಲಿ ಧರ್ಮ ಇದೆನೋ ಅಲ್ಲಿ ತತ್ರ ಜಯ, ತತ್ರ ಅಲ್ಲಿ ಜಯವನ್ನ ತಂದು ಕೊಡುವಂಥದ್ದು ಕೃಷ್ಣ ಪರಮಾತ್ಮ ಧರ್ಮದ ಸ್ಥಾನದಲ್ಲಿದ್ದಾನೆ. ಧರ್ಮರಾಯನ ಒಂದು ಪಕ್ಷದಲ್ಲಿ ಭಗವಂತ ಇದ್ದಾನೆ. ಧರ್ಮ ಅಂದ್ರೆ ಯಾರು? ಧರ್ಮವನ್ನ ನಿಷ್ಠೂರವಾಗಿ ಆಚರಣೆ ಮಾಡಿರುವಂತಹ ಭೀಮಸೇನ್ ದೇವರು ಅಲ್ಲಿ ನಿಂತಿದ್ದಾರೆ. ಆ ಪಕ್ಷದಲ್ಲಿ ಭಗವಂತ ಇದ್ದಾನೆ. ಹಾಗಾಗಿ ನಿನ್ನ ಬದುಕಿನ ಸಾರಥ್ಯವನ್ನ ಅರ್ಜುನ ಹೇಗೆ ಕೃಷ್ಣನ ಕೈಯಲ್ಲಿ ಕೊಟ್ಟಿದ್ದಾನಲ್ಲ, ಪಾರ್ಥ ಸಾರಥಿ ಅಂತ ಅನಿಸ್ಕೊಂಡು, ಹಾಗೆ ನಿನ್ನ ಜೀವನವೇ ಒಂದು ರಥ.
ಆ ರಥದ ಸಾರಥಿಯಾಗಿ ಯಾರ್ಯಾರನ್ನೂ ಆರಿಸ್ಕೊಳ್ಬೇಡ, ಕೃಷ್ಣ ಮೂರ್ತಿಯನ್ನ ಆರಿಸ್ಕೋ. ಇದು ನಮಗೆ ಭಗವದ್ಗೀತೆ ಕೊಡ್ತಿರುವಂತಹ ದಿವ್ಯವಾದ ಸಂದೇಶ. ಮಾನಸಿಕವಾದ ಎಷ್ಟೋ ಸಮಸ್ಯೆಗಳಿದ್ದಾವೆ, ಆ ಎಲ್ಲ ಸಮಸ್ಯೆಗಳಿಗೂ ಉತ್ತರವನ್ನ ನೀಡುವಂತಹ ಗ್ರಂಥ ಅದು ಭಗವದ್ಗೀತೆ. ಯಾರೋ ಯಾವುದೋ ಕಾಲದಲ್ಲಿ ಯಾರಿಗೋ ಉಪದೇಶ ಮಾಡುವಂತಹ, ಕೆಲವೇ ಜನಗಳಿಗೆ ಸೀಮಿತವಾಗಿರುವಂತಹ ಸಂಸ್ಕೃತದಲ್ಲಿರುವಂತಹ ಗ್ರಂಥ ಅಂತ ಯಾವತ್ತೂ ನಾವು ಚಿಂತನೆ ಮಾಡಬಾರದು. ಭಗವದ್ಗೀತೆ ಸಾರ್ವಕಾಲಿಕವಾಗಿರುವಂತಹ, ಸರ್ವರಿಗೂ ಬೇಕಾಗಿರುವಂತಹ ಧಾರ್ಮಿಕವಾಗಿರುವಂತಹ ಗ್ರಂಥ. ದೇಶ ಕಾಲ ಎಲ್ಲವನ್ನ ಮೀರಿ ನಿಂತಿರುವಂತಹ ಗ್ರಂಥ ಅದು ಭಗವದ್ಗೀತೆ. ಮನಃಶಾಸ್ತ್ರ ಗ್ರಂಥ ಅಂತ ನಾನು ಈಗ ಹೇಳಿದೆ. ಮನಸ್ಸಿನಲ್ಲಿ ಬರುವಂತಹ ಎಲ್ಲ ದುಗುಡಗಳನ್ನ ಕಳೆದು ಅವನಿಗೆ ಆರೋಗ್ಯವನ್ನ, ಮಾನಸಿಕವಾದ ಆರೋಗ್ಯವನ್ನ ತಂದುಕೊಡುವಂತಹ ಅತ್ಯದ್ಭುತವಾದ ಒಂದು ಗ್ರಂಥ ಅದು ನಮ್ಮ ಭಗವದ್ಗೀತೆ. ಭಾರತ ದೇಶದ ಮಹಿಮೆ ಎಷ್ಟಿದೆ ಅಂದ್ರೆ, ಹೊರದೇಶಕ್ಕೆ ಹೋದ್ರೆ ಅಲ್ಲಿ ನಮ್ಮನ್ನ ಗುರುತಿಸೋದು ಹೇಗೆ ಅಂದ್ರೆ, ಇವರು ಗೀತೆಯ ನಾಡಿನಿಂದ ಬಂದಿರುವಂಥವ್ರು. ಎಷ್ಟೋ ಜನ ನನ್ನ ಮುಂದೆ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಬೇರೆ ದೇಶಕ್ಕೆ ಹೋದ್ರೆ ಅವ್ರು ಗುರುತಿಸೋದೇ ಹಾಗೆ, ಇಲ್ರಿ ಇವರು ಭಗವದ್ಗೀತೆ ಬಂದಿರುವಂತಹ ನಾಡಿದೆ ಅಲ್ಲ, ಆ ಭಾರತ ದೇಶದಿಂದ ಬಂದಿರುವಂಥವ್ರು. ಅಷ್ಟು ಒಂದು ಗೌರವವನ್ನ ಆ ಭಗವದ್ಗೀತೆ ಬಗ್ಗೆ ಕೊಡ್ತಾ ಇದ್ದಾರೆ. ಭಗವಂತ ಗೀತೆಯನ್ನ ಉಪದೇಶವನ್ನ ಮಾಡಿದ್ದಾನೆ. ಗೀತೆಯ ಮುಖ್ಯವಾದ ಸಂದೇಶ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. gita jayanthi ಯ ಈ ಒಂದು ಪರ್ವಕಾಲದಲ್ಲಿ ನಾವೆಲ್ಲರೂ ತಿಳಿಯಬೇಕಾಗಿರುವಂತಹ ಸಂದೇಶ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ನಿನ್ನ ಕರ್ಮವನ್ನ ನೀನು ತಪ್ಪದೆ ಜ್ಞಾನಪೂರ್ವಕವಾಗಿ ಆಚರಣೆ ಮಾಡು. ಜೊತೆಗೆ ನಿನ್ನ ಕರ್ಮವನ್ನ ಮಾತ್ರ ಮಾಡು, ನಿನ್ನ ಧರ್ಮವನ್ನ ನೀ ಆಚರಣೆ ಮಾಡು. ಬೇರೆಯವ್ರ ಧರ್ಮ ಸುಲಭ ಇದೆ ಅಂತ ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಎಲ್ಲರಿಗೂ ಅವರದೇ ಅವರದೇ ಆಗಿರುವಂತಹ ಧರ್ಮಗಳನ್ನ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದನ್ನ ತಪ್ಪದೇ ಆಚರಣೆ ಮಾಡು. ಭಗವಂತನಲ್ಲಿ ಪ್ರಾರ್ಥನೆ ಮಾಡು. ಭಗವಂತ, ನಿನ್ನ ಅನುಗ್ರಹದಿಂದ ಇದಾಗಿರುವಂಥದ್ದು, ಇದರಲ್ಲಿ ನಂದೇನೂ ಇಲ್ಲ ಅನ್ನುವಂತಹ ನಿಷ್ಕಾಮನೆಯಿಂದ ಕರ್ಮವನ್ನ ಮಾಡು. ಆಗ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಎಲ್ಲಿ ಭಗವಂತ ಇದ್ದಾನೋ, ಎಲ್ಲಿ ವಾಯುದೇವರಿದ್ದಾರೋ, ಎಲ್ಲಿ ಭೀಮಸೇನ್ ದೇವರಿದ್ದಾರೋ ಅಲ್ಲಿ ವಿಶೇಷವಾಗಿ ಜಯವನ್ನ ತಂದುಕೊಡುವಂಥದ್ದು. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ.
ಅಲ್ಲಿ ವಿಜಯ, ಶ್ರೀ, ಸಂಪತ್ತು ಎಲ್ಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಅಂತಹ ಭಗವದ್ಗೀತೆಯ ಮಹಿಮೆ ಅಪೂರ್ವವಾಗಿರುವಂಥದ್ದು. ಒಂದು ಎರಡು ಮಾತಿನಲ್ಲಿ ಹೇಳಿ ಮುಗಿಸುವಂಥದ್ದಲ್ಲ ಭಗವದ್ಗೀತೆಯ ಮಹಿಮೆ. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ನಿತ್ಯದಲ್ಲಿ ಭಗವದ್ಗೀತೆಯ ಪಾರಾಯಣವನ್ನು ಮಾಡಬೇಕು ಅಂತ ಹೇಳ್ತಾನೆ ಶಾಸ್ತ್ರ. ಎಷ್ಟರ ಮಟ್ಟಿಗೆ ಅಂದ್ರೆ ವರಾಹ ಪುರಾಣದಲ್ಲಿ ಒಂದು ಮಾತು ಹೇಳ್ತಾರೆ, ಗೀತಾ ಮೇ ಪರಮಾ ವಿದ್ಯಾ ಬ್ರಹ್ಮರೂಪಾನ ಸಂಶಯ ಅರ್ಧ ಮಾತ್ರಾಕ್ಷರ ನಿತ್ಯ. ಒಂದು ಅಕ್ಷರವನ್ನ ಪಾರಾಯಣ ಮಾಡಿದ್ರು ಅಷ್ಟು ಆ ಫಲವನ್ನ ಭಗವಂತ ಕೊಡ್ತಾ ಇದ್ದಾನೆ. ಪೂರ್ಣವಾಗಿ ಭಗವದ್ಗೀತೆಯನ್ನ ನಿತ್ಯದಲ್ಲಿ ಪಾರಾಯಣ ಮಾಡಬೇಕು. ಆಗಲಿಲ್ಲ ಅಂದ್ರೆ ಕೊನೆಗೆ ಗೀತಾಭ್ಯಾಸಂ ಪುನಃ ಕೃತ್ವ ಲಭತೆ ಮುಕ್ತಿ ಉತ್ತಮಂ, ಮುಕ್ತಿಯನ್ನೇ ಪಡಿತಾ ಇದ್ದಾನಪ್ಪ. ನಿತ್ಯದಲ್ಲಿ ಭಗವದ್ಗೀತೆಯ ಪಾರಾಯಣವನ್ನ ಮಾಡಬೇಕು. ಅಧ್ಯಾಯಂ ಶ್ಲೋಕಪಾದಂ ವಾ ನಿತ್ಯಂ ಯಃ ಪಠೇತ್ ನರಃ. ಯಾರು ಒಂದು ಅಧ್ಯಾಯವನ್ನು ಹೇಳ್ತಾರೋ, ಒಂದು ಶ್ಲೋಕವನ್ನ ಪಾರಾಯಣ ಮಾಡ್ತಾರೋ, ಸಯಾತಿ ನರತಾಂ ಯಾತಿ ಮನ್ವಂತರಂ ವಸುಂಧರಿ, ಭಗವಂತನನ್ನು ಕುರಿತು ಹೋಗ್ತಾ ಇದ್ದಾರಪ್ಪ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು ಈ ಭಗವದ್ಗೀತೆ. ಆದ್ದರಿಂದ ನಿತ್ಯದಲ್ಲಿ ಭಗವದ್ಗೀತೆಯನ್ನ ಪಾರಾಯಣವನ್ನ ಮಾಡಿ, ಅದರಲ್ಲೂ gita jayanthi ಭಗವಂತ ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಉಪದೇಶವನ್ನು ಮಾಡಿರುವಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ ಇವತ್ತು. ಹಾಗಾಗಿ ಎಲ್ಲರೂ ಆ ಭಗವದ್ಗೀತೆಯ ಜ್ಞಾನ ಸಂದೇಶ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ, ಜ್ಞಾನಕ್ಕೆ ಸಮನಾಗಿರುವಂತಹ ಪವಿತ್ರವಾದ ವಸ್ತು ಜಗತ್ತಿನಲ್ಲಿ ಬ್ರಹ್ಮಾಂಡದಲ್ಲೇ ಯಾವುದೂ ಇಲ್ಲ. ಅದು ಭಗವಂತನಿಗೆ ಬಹಳ ಪ್ರೀತಿಕರವಾಗಿರುವಂಥದ್ದು. ಹಾಗಾಗಿ ಸರಿಯಾದ ಜ್ಞಾನವನ್ನು, ತತ್ವಜ್ಞಾನವನ್ನ ಪಡೆದು ಆ ಭಗವಂತನ ಕೃಷ್ಣ ಪರಮಾತ್ಮನ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗೋಣ.